ಪತ್ರಿಕಾ ಬಂಧುಗಳಿಗೆ ನಮಸ್ಕಾರ. ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಷಷ್ಠಬ್ದಿ ನಿಮಿತ್ತ, ಅಂದರೆ ವಿಶ್ವ ಹಿಂದೂ ಪರಿಷತ್ ಸ್ಥಾಪನೆಯಾಗಿ 60 ವರ್ಷ ಪೂರ್ತಿ ಆಗ್ತಾಯಿದೆ. ಅದಕ್ಕೆ ಆ ದೃಷ್ಟಿಯೊಳಗೆ ನಾವು ಇವತ್ತು ಈ ಒಂದು ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಈ ಒಂದು ಪ್ರೆಸ್ ಮೀಟ್ನಲ್ಲಿ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಷಷ್ಠಬ್ದಿ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಯುತ್ ಮಲ್ಲಿಕಾರ್ಜುನ್ ಈಟಿ ಅವರಿದ್ದಾರೆ. ಹಾಗೆಯೇ ನಮ್ಮ ಈ ಸ್ವಾಗತ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಬಲ್ದೇವ್ ಸಣ್ಣಕ್ಕಿ ವಕೀಲರು ಇವತ್ತು ಉಪಸ್ಥಿತರಿದ್ದಾರೆ. ಹಾಗೆಯೇ ಬಜರಂಗ ದಳದ ವಿಭಾಗ ಸಂಯೋಜಕರಾದಂತಹ ನಮ್ಮ ಲಕ್ಷ್ಮಣ್ ಮಿಶಾಳೆಯವರು ಹಾಗೂ ನಮ್ಮ ಬಜರಂಗ ದಳದ ಜಿಲ್ಲಾ ಗೋರಕ್ಷಾ ಪ್ರಮುಖರಾದಂತಹ ಲಕ್ಕಪ್ಪ ನಂದಿಯವರು ಸಹಿತ ಈಗ ಉಪಸ್ಥಿತರಿದ್ದಾರೆ. ತಮಗೆಲ್ಲರಿಗೂ ಮತ್ತೊಮ್ಮೆ ಎಲ್ಲ ಪತ್ರಿಕಾ ಬಂಧುಗಳಿಗೆ, ಸಾರ್ವಜನಿಕರ ವಂದನೆಗಳು. ವಿಶ್ವ ಹಿಂದೂ ಪರಿಷತ್ 1964ನೇ ಇಸ್ವಿ ಗೋಕುಲಾಷ್ಟಮಿ ದಿವಸ ಪ್ರಾರಂಭ ಆಯಿತು. ಅಂದರೆ ವಿಶ್ವ ಹಿಂದೂ ಪರಿಷತ್ತಿಗೆ 60 ವರ್ಷ ಪೂರ್ಣ ಆಗಿದೆ. ಈ ದೃಷ್ಟಿಯೊಳಗೆ ಇಡೀ ವಿಶ್ವದಲ್ಲಿನೇ ವಿಶ್ವ ಹಿಂದೂ ಪರಿಷತ್ ಹಿಂದೂಗಳ ಸಂಘಟನೆ, ಹಿಂದೂಗಳ ಸುರಕ್ಷೆ, ಹಿಂದೂಗಳಿಗೆ ಒಳ್ಳೆಯ ಸಂಸ್ಕಾರ ಮತ್ತು ಹಿಂದೂಗಳಿಗೆ ನಮ್ಮ ಧರ್ಮ ಸಂಸ್ಕೃತಿ ಬಗ್ಗೆ ತಿಳುವಳಿಕೆ ಕೊಡುವಂಥದ್ದು ಮತ್ತು ಇಡೀ ವಿಶ್ವದ ಹಿಂದೂಗಳನ್ನು ಒಂದು ಛತ್ರದಡಿ ಜೋಡಿಸುವಂತಹ ಕೆಲಸವನ್ನು ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದೆ. ಈ ದೃಷ್ಟಿಯೊಳಗೆ ಕಳೆದ 60 ವರ್ಷಗಳಿಂದ ವಿಶ್ವ ಹಿಂದೂ ಪರಿಷತ್ ಅನೇಕ ಸೇವಾ ಕಾರ್ಯಗಳನ್ನು, ಹೋರಾಟಗಳನ್ನು, ಆಂದೋಲನಗಳನ್ನು ಮಾಡಿದೆ. ಅದರಲ್ಲಿ ಕೆಲವು ಪ್ರಮುಖ ಒಂದೆರಡು ಹೇಳ್ತೀನಿ. ವಿಶ್ವ ಹಿಂದೂ ಪರಿಷತ್ತು 4 ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದೆ. ವಿಶ್ವ ಹಿಂದೂ ಪರಿಷತ್, ವಿಶ್ವ ಹಿಂದೂ ಪರಿಷತ್ತಿನ ಒಂದು ಪೇರೆಂಟ್ ಬಾಡಿ, ಅದರ ಜೊತೆಗೆ ವಿಶ್ವ ಹಿಂದೂ ಪರಿಷತ್ತಿನ ಯುವ ಘಟಕ ಆದಂಥ ಬಜರಂಗ ದಳ, ಮಾತೃಶಕ್ತಿ ಅಂದರೆ ನಮ್ಮ ಹಿಂದೂ ಮಹಿಳೆಯರ, ಹಿಂದೂ ಮಾತೆಯರ ಒಂದು ಸಂಘಟನೆ. ಅವರು ಸಹಿತ ಮಹಿಳೆಯರು ಧರ್ಮಕ್ಕಾಗಿ, ಸಂಸ್ಕೃತಿಗಾಗಿ ಅವರು ಸಹಿತ ಕೆಲಸ ಮಾಡೋದು ಅವಶ್ಯಕತೆ ಅದ. ಮಹಿಳೆಯರ ಸಂಘಟನೆ ಆಗಬೇಕು. ಧರ್ಮ ರಕ್ಷಣೆಯಲ್ಲಿ ಅವರೂ ಸಹಿತ ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ಲಕ್ಷ್ಮೀ ದೇವಿ ಹಾಗೆ ಅವರೂ ಸಹಿತ ಸಮಾಜ ಕಾರ್ಯದಲ್ಲಿ ತೊಡಗಿಸ್ಕೋಬೇಕು. ಈ ರೀತಿ ಬಜರಂಗದಳ, ಮಾತೃಶಕ್ತಿ ಹಾಗೂ ಹಿಂದೂ ಯುವತಿಯರನ್ನು ಸಹಿತ ಸಂಘಟನೆ ಮಾಡುವಂಥದ್ದು ವಿಶ್ವ ಹಿಂದೂ ಪರಿಷತ್ತಿನ ಕೆಲಸ ಮಾಡ್ತಾ ಇದೆ. ಅದು ದುರ್ಗಾ ವಾಹಿನಿ ಹೆಸರಿನಲ್ಲಿ ನಾವು ಹಿಂದೂ ಯುವತಿಯರ ಸಂಘಟನೆ ಮಾಡ್ತೀವಿ. ಸುಮಾರು 20ರಿಂದ 35 ವರ್ಷದವರೆಗೆ ಹಿಂದೂ ಯುವತಿಯರಿಗಾಗಿ ದುರ್ಗಾ ವಾಹಿನಿ ಮತ್ತು 35 ವರ್ಷ ಮೇಲ್ಪಟ್ಟಿದ್ದಂಥ ಮಹಿಳೆಯರಿಗಾಗಿ ಮಾತೃಶಕ್ತಿ. ಈ ರೀತಿ ದುರ್ಗಾವಾಹಿನಿ, ಮಾತೃಶಕ್ತಿ, ಬಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್, ಈ ರೀತಿ 4 ಮುಖದಲ್ಲಿ ಇವತ್ತು ಸಮಾಜ ಸೇವೆಯನ್ನು ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದೆ. ವಿಶ್ವ ಹಿಂದೂ ಪರಿಷತ್ ವಿಶೇಷತಃ ನಮ್ಮ ಧರ್ಮ ಸಂಸ್ಕೃತಿಯನ್ನು ಉಳಿಸೋದ್ರ ದೃಷ್ಟಿಯಿಂದ ವಿಶ್ವದಲ್ಲಿನ ಎಲ್ಲ ಹಿಂದೂಗಳಿಗೆ ನಮ್ಮ ಧರ್ಮ ಸಂಸ್ಕೃತಿಯ ಬೋಧನೆ ಆಗಬೇಕು, ಹಿಂದೂ ಧರ್ಮ ಉಳಿಬೇಕು. ನಮ್ಮ ಹಿಂದೂ ಧರ್ಮನೇ ಇಡೀ ಜಗತ್ತಿಗೆ ಶಾಂತಿ, ಸಮಾಧಾನ, ಸುಖ ಕೊಡೋದ್ರ ಕಡೆ ನಾವೆಲ್ಲ ಹಿಂದೂಗಳು ತತ್ಪರರಾಗಿರ್ತೀವಿ. ಆ ದೃಷ್ಟಿಯಿಂದ ಹಿಂದೂ ಧರ್ಮ ಜಗತ್ತಿಗೆ ಶಾಂತಿ ಸಮಾಧಾನವನ್ನು ಬೋಧಿಸುವಂತಹ ಧರ್ಮ. ಈ ದೃಷ್ಟಿಯೊಳಗೆ ಈ ಕಳೆದ 60 ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. ವಿಶ್ವ ಹಿಂದೂ ಪರಿಷತ್ತಿನ ಸೇವಾ ಕಾರ್ಯ ಈ ದೃಷ್ಟಿಯೊಳಗೆ ನಾನು ಉಲ್ಲೇಖ ಮಾಡಬೇಕು. ಸುಮಾರು ಇಡೀ ದೇಶದಲ್ಲಿ 1 ಲಕ್ಷ ಸೇವಾ ಕಾರ್ಯಗಳನ್ನು ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದೆ. ಅದರೊಳಗೆ ಸುಮಾರು 50,000 ಏಕಲ್ ವಿದ್ಯಾಲಯ, ಅಂದರೆ ಒಬ್ಬ ಶಿಕ್ಷಕ ಮತ್ತು ಒಂದು ಕೆಲವು ಜನ ವಿದ್ಯಾರ್ಥಿಗಳು, ಒಂದು 25, 30, 40 ಜನ. ಅದು ಹಿಂದುಳಿದ ಕ್ಷೇತ್ರ, ವನವಾಸಿ ಕ್ಷೇತ್ರದೊಳಗೆ ವಿಶ್ವ ಹಿಂದೂ ಪರಿಷತ್ ಈ ರೀತಿ 50,000 ಏಕಲ್ ವಿದ್ಯಾಲಯ, ಒಬ್ಬನೇ ಟೀಚರ್ ಇರ್ತಾರೆ, ಸುಮಾರು 25-30 ಜನ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕೊಡುವಂಥದ್ದು, ಶಿಕ್ಷಣವನ್ನು ಕೊಡುವಂಥದ್ದು, ಸಂಸ್ಕಾರವನ್ನು ಕೊಡುವಂಥ ಕೆಲಸ ವಿಶ್ವ ಹಿಂದೂ ಪರಿಷತ್. ಹಾಗೆಯೇ ಅದರ ಜೊತೆಗೇ ವಿಶ್ವ ಹಿಂದೂ ಪರಿಷತ್ ಬೇರೆ ಬೇರೆ ಸೇವಾ ಕಾರ್ಯಗಳನ್ನು ಮಾಡ್ತಾ ಇದೆ. ದುರ್ಗಾವಾಹಿನಿ, ಬಜರಂಗದಳ, ಮಾತೃಶಕ್ತಿ ಮತ್ತು ವಿಶ್ವ ಹಿಂದೂ ಪರಿಷತ್ ಈ ನಾಲ್ಕರ ವತಿಯಿಂದ ಅನೇಕ ಅನೇಕ ಆಸ್ಪತ್ರೆಗಳು, ಬಾಲ ಕೇಂದ್ರಗಳು, ಶಿಶು ವಿಹಾರಗಳು, ಹಾಗೆಯೇ ಬಾಲ ಸಂಸ್ಕಾರ ಕೇಂದ್ರಗಳು, ಆಸ್ಪತ್ರೆಗಳು, ಸಂಚಾರಿ ಆಸ್ಪತ್ರೆಗಳು, ರಕ್ತದಾನ ಶಿಬಿರಗಳು, ಈ ರೀತಿ ಸುಮಾರು 50,000ಕ್ಕಿಂತಲೂ ಹೆಚ್ಚು ಸೇವಾ ಕಾರ್ಯಗಳನ್ನು ವಿಶ್ವ ಹಿಂದೂ ಪರಿಷತ್ ಇವತ್ತು ದೇಶಾದ್ಯಂತ ನಡೆಸ್ತಾ ಇದೆ. ಹಾಗೆಯೇ ಧರ್ಮ ರಕ್ಷಣೆಗಾಗಿ ಹೋರಾಟ ಮಾಡುವಂಥದ್ದು, ಆಂದೋಲನ ಮಾಡುವಂಥ ಪ್ರಸಂಗನೂ ನಮಗೆ ಬರ್ತಾವೆ. ಅಂಥದ್ರಲ್ಲಿ ಹಿಂದೂ ಹಿತ ರಕ್ಷಣೆಯನ್ನು ಮಾಡೋದ್ರೊಳಗೆ ವಿಶ್ವ ಹಿಂದೂ ಪರಿಷತ್ ಬಹಳ ಅಗ್ರಗಣಿಯಾಗಿದೆ. ಈ ದೃಷ್ಟಿಯೊಳಗೆ ನಾವು ನೋಡ್ತಾ ಇದ್ದೀವಿ, ರಾಮ ಜನ್ಮಭೂಮಿ ಹೋರಾಟದಲ್ಲಿ ನಮ್ಮ ಬಜರಂಗದಳದ ಯುವಕರು ಬಹಳ ದೊಡ್ಡ ಹೋರಾಟ ಮಾಡಿ ಅಲ್ಲಿರುವಂಥ ಅಪಮಾನದ ಕಳಂಕವನ್ನು ತೆಗೆದುಹಾಕಿ ಒಂದು ಭವ್ಯವಾದಂಥ ರಾಮ ಮಂದಿರ ನಿರ್ಮಾಣ ಮಾಡೋದ್ರೊಳಗೆ ಬಜರಂಗದಳದ ಯುವಕರ ಪಾತ್ರ ಬಹುದೊಡ್ಡದಿದೆ. ಹಾಗೆಯೇ ರಾಮ ಸೇತು, ಅದನ್ನು ಸಹಿತ ಹಿಂದಿನ ಸರ್ಕಾರ ಒಡಿಲಿಕ್ಕೆ ಹೊರಟಿತ್ತು. ಆ ರಾಮ ಸೇತು ನಮ್ಮ ಪರಂಪರಾಗತ ಪ್ರಭು ಶ್ರೀ ರಾಮಚಂದ್ರ ಮಾಡಿದಂತಹ, ನಿರ್ಮಿಸಿದಂತಹ ಒಂದು ಸೇತುವೆ. ಆ ಸೇತುವೆಯನ್ನು ಹನುಮಂತ ನಿರ್ಮಾಣ ಮಾಡಿದ್ದ. ಆ ಸೇತುವೆಯನ್ನು ಉಳಿಸುವುದರಲ್ಲಿ ವಿಶ್ವ ಹಿಂದೂ ಪರಿಷತ್ ಬಹಳ ದೊಡ್ಡ ಆಂದೋಲನ ಹೋರಾಟ ಮಾಡಿತು. ಹಾಗೆಯೇ ತಿರುಪತಿಯ ಸಪ್ತ ಬೆಟ್ಟಗಳು, 7 ಬೆಟ್ಟಗಳನ್ನು ಕ್ರಿಸ್ತನೀಕರಣ ಮಾಡಲಿಕ್ಕೆ ಹೊಂಟಿದ್ರು, ಕ್ರಿಶ್ಚನೀಕರಣ. ಮತ್ತು ಆ ಮುಖಾಂತರ ತಿರುಪತಿ ತಿಮ್ಮಪ್ಪನಿಗೆ ಸೇರಿದಂತಹ ಒಂದು ಆಸ್ತಿಯನ್ನೇ ಕಬಳಿಸಲಿಕ್ಕೆ ಒಂದು ಷಡ್ಯಂತ್ರ ನಡೀತಿತ್ತು. ಅದರ ವಿರುದ್ಧ ವಿಶ್ವ ಹಿಂದೂ ಪರಿಷತ್ ಬಹಳ ಹೋರಾಟ ಮಾಡಿ ಆ ಒಂದು ಆಸ್ತಿ ಸಪ್ತ ಬೆಟ್ಟಗಳು ಸಹಿತ ಅದು ತಿರುಪತಿಯ ಹೆಸರಿನಲ್ಲಿ ಉಳಿಯುವಂತೆ ಮಾಡಿದ್ದು. ಹಾಗೆಯೇ ಅಮರನಾಥ ಯಾತ್ರೆಯೊಳಗೂ ಸಹಿತ ನಮ್ಮ ಮೇಲೆ ಆಗ್ತಾ ಇರುವಂತಹ, ಆ ಯಾತ್ರಿಕರಿಗೆ ಆಗ್ತಾ ಇರುವಂತಹ ಅನ್ಯಾಯವನ್ನು ಪ್ರತಿಭಟಿಸಿ ವಿಶ್ವ ಹಿಂದೂ ಪರಿಷತ್ ಅಲ್ಲಿಯೂ ಸಹಿತ ಅಲ್ಲಿಯ ಎಲ್ಲ ಸುಖಕರವಾದಂತಹ ಯಾತ್ರೆ ಆಗಬೇಕು ಅಮರನಾಥಕ್ಕೆ, ಅದು ನಮಗೆ ಸೇರಿದ್ದು, ಹಿಂದೂಗಳಿಗೆ ಸೇರಿದ್ದು, ಆ ದೃಷ್ಟಿಯಲ್ಲೂ ಸಹಿತ ಹೋರಾಟ ಮಾಡಿದೆ. ಈ ರೀತಿ ಹತ್ತಾರು ಮುಖಗಳಲ್ಲಿ ಸಮಾಜಕ್ಕೆ ಉಪಯೋಗ ಆಗುವಂತಹ ಸಮಾಜಮುಖಿ ಕೆಲಸಗಳನ್ನು, ಅವು ಸೇವಾ ಕಾರ್ಯ ಇರ್ಬೋದು, ಆಂದೋಲನಗಳಿರ್ಬೋದು, ಇವೆಲ್ಲವನ್ನೂ ಸಹಿತ ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದೆ. ಅದಕ್ಕೆ ಈ ದೃಷ್ಟಿಯೊಳಗೆ ತಮಗೆ ಈ ಒಂದು ವಿಶ್ವ ಹಿಂದೂ ಪರಿಷತ್ ಕಳೆದ 60 ವರ್ಷಗಳಿಂದ ಮಾಡಿದಂಥ ಅನೇಕ ಕಾರ್ಯಗಳ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ತಮಗೆ ಈ ಒಂದು ಪತ್ರಕದ ಮೂಲಕ ನಾವು ಪತ್ರಕರ್ತರಿಗೆ ನೀಡ್ತಾ ಇದ್ದೀವಿ. ಅಂತಹ ವಿಶ್ವ ಹಿಂದೂ ಪರಿಷತ್ತಿಗೆ ಇವತ್ತು 60 ವರ್ಷ ಪೂರ್ತಿ ಆಗ್ತಾ ಇದೆ. ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಮಾತೃಶಕ್ತಿ ಮತ್ತು ದುರ್ಗಾ ವಾಹಿನಿಗಳು ಮಾಡ್ತಾ ಇರುವಂತಹ ಸೇವಾ ಕಾರ್ಯಗಳು, ಸಮಾಜ ಕಾರ್ಯಗಳನ್ನು ಇವತ್ತು ನಾವು ಜಗತ್ತಿಗೆ, ಸಮಾಜಕ್ಕೆ, ನಮ್ಮ ದೇಶಕ್ಕೆ ತಿಳಿಸುವಂಥ ಅವಶ್ಯಕತೆ ಇದೆ. 60 ವರ್ಷ ನಿರಂತರ ಸೇವೆ ಮಾಡ್ತಾ ಇದೆ. ನಮಗೆ ಇನ್ನೂ ಹೆಚ್ಚಿನ ವಿಷಯ ಅಂತಂದರೆ ಬಜರಂಗದಳದ ಯುವಕರು ಕೊರೋನಾ ಸಂದರ್ಭದಲ್ಲಿ ಮಾಡಿದಂತಹ ಸೇವಾ ಕಾರ್ಯ ಬಹಳ ದೊಡ್ಡ ಉಲ್ಲೇಖನೀಯ ಸೇವಾ ಕಾರ್ಯ. ಅಂಥ ಸಂದರ್ಭದಲ್ಲಿ ಕೊರೋನಾ ರೋಗಿಗಳಿಗೆ ಔಷಧ, ಅವರಿಗೆ ಬೇರೆ ಬೇರೆ ರೀತಿಯ ಆರೈಕೆ ಇತ್ಯಾದಿ ಮಾಡಿದ್ದೆಲ್ಲ, ಆ ಕೊರೋನಾ ಸಂದರ್ಭದಲ್ಲಿ ಮರಣ ಹೊಂದಿದಂತಹ ಸ್ವತಃ ಅವರ ಸಂಬಂಧಿಕರನ್ನೇ ಆ ಒಂದು ಶವಗಳನ್ನು ಮುಟ್ಟಲಿಕ್ಕೆ ಹಿಂಜರಿದ್ರು. ಆದರೆ ಅಂಥ ಸಂದರ್ಭದೊಳಗೆ ನಮ್ಮ ಬಜರಂಗದಳದ ಕಾರ್ಯಕರ್ತರು ಇಡೀ ದೇಶಾದ್ಯಂತ ಲಕ್ಷಾಂತರ ಜನ ಯಾರು ತೀರ್ಕೊಂಡಿದ್ದಾರೆ ಅವರ ಶವ ಸಂಸ್ಕಾರದಲ್ಲಿ ಅವರು ಭಾಗಿಗಳಾಗಿದ್ದಾರೆ. Gokak
ನಾರಾಯಣ್ಜಿಯವರು ಹೇಳಿದ್ದಾರೆ, ವಿಶ್ವ ಹಿಂದೂ ಪರಿಷತ್ತು 60 ವರ್ಷ ಕಳೆದು ಬಹಳಷ್ಟು ಕಾರ್ಯಗಳನ್ನು, ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದೆ. ಈ ಒಂದು ಕೆಲಸದಲ್ಲಿ ನೀವು ಕೂಡ ಪಾತ್ರಧಾರಿಗಳು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನೀವಾಗಲಿ ಇನ್ನುಳಿದ ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಅದಕ್ಕಾಗಿ ನಿಮ್ಮೆಲ್ಲರ ಸಹಾಯ ಸಹಕಾರವನ್ನು ಕೋರ್ತಾ ಎರಡು ಮಾತನ್ನು ಮುಗಿಸ್ತೇನೆ.
50ಕ್ಕಿಂತಲೂ ಹೆಚ್ಚು ಶವಗಳ ಸಂಸ್ಕಾರವನ್ನು ಸಂಬಂಧಿಕರು ಯಾರೂ ಬರಲಿಲ್ಲ. ಆದರೆ ನಮ್ಮ ಬಜರಂಗ ದಳದ ಕಾರ್ಯಕರ್ತರು ತಮ್ಮ ಜೀವದ ಪರಿವೇ ಇಲ್ಲದೇನೆ, ತಮ್ಮ ಜೀವದ ಮೇಲೆ ಗಂಡಾಂತರ ತೆಗೆದುಕೊಂಡಾದರೂ ಸಹಿತ ಆ ಶವ ಸಂಸ್ಕಾರವನ್ನು ಮಾಡಿದರು. ಇಂಥ ಬಹುದೊಡ್ಡ ಸೇವಾ ಕಾರ್ಯ. ಮನೆ ಮನೆಗೆ ಔಷಧಿಗಳನ್ನು ಮುಟ್ಟಿಸಿದರು, ಮನೆ ಮನೆಗೆ ಆಹಾರವನ್ನು ಮುಟ್ಟಿಸಿದರು ಕೊರೋನಾ ಸಂದರ್ಭದಲ್ಲಿ ಬಜರಂಗ ದಳದ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು. ಸೊ ಈ ರೀತಿ ವಿಶ್ವ ಹಿಂದೂ ಪರಿಷತ್ ಸಮಾಜಕ್ಕೆ ಯಾವುದೇ ರೀತಿಯ ಏನೇ ಒಂದು ತೊಂದರೆ ಆದಾಗ, ಸಮಾಜಕ್ಕೆ ಕಷ್ಟ ಬಂದಾಗ ಅದಕ್ಕೆ ತಕ್ಷಣ ಸ್ಪಂದಿಸುವಂಥದ್ದು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ, ಹಾಗೆಯೇ ಮಾತೃಶಕ್ತಿ ಮತ್ತು ದುರ್ಗಾವಾಹಿನಿ. ಅದಕ್ಕೆ 60 ವರ್ಷ ಪೂರ್ತಿ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಸಮಾಜದ ಎಲ್ಲರಿಗೂ ಸಹಿತ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯದ ಬಗ್ಗೆ ಒಂದು ಸಂದೇಶ ಕೊಡುವಂಥದ್ದು ಅವಶ್ಯಕತೆ ಅದ. ಆ ದೃಷ್ಟಿಯೊಳಗೆ ಬರುವಂತಹ ರವಿವಾರ ಸೆಪ್ಟೆಂಬರ್ 1ನೇ ತಾರೀಕು Gokak ನಗರದಲ್ಲಿ ಇಡೀ ದೇಶಾದ್ಯಂತ ಈ ಒಂದು ಕಾರ್ಯಕ್ರಮ ನಡೀತಾ ಇವೆ. 60ನೇ ವರ್ಷದ ಕಾರ್ಯಕ್ರಮ, ಷಷ್ಠಿ ಪೂರ್ತಿ ಕಾರ್ಯಕ್ರಮ ನಡೀತಾ ಇವೆ. ಪ್ರತಿಯೊಂದು ತಾಲೂಕಾ ಕೇಂದ್ರಗಳಲ್ಲಿ ಈ ರೀತಿಯ ಒಂದು ಷಷ್ಠಿ ಪೂರ್ತಿ ಕಾರ್ಯಕ್ರಮ ನಡೀತಾ ಇದೆ. Gokak ನಗರದಲ್ಲಿ ಸೆಪ್ಟೆಂಬರ್ 1ನೇ ತಾರೀಕು ರವಿವಾರ ಮಧ್ಯಾಹ್ನ 3:30 ಗಂಟೆಗೆ ಇಲ್ಲಿಯ KLE ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಾವು ಈ ಷಷ್ಠಿ ಪೂರ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಾರ್ವಜನಿಕರು ಅವತ್ತು ಬರಬೇಕು, ಯುವಕರು ಬರಬೇಕು, ಮಾತೆಯರು ಬರಬೇಕು, ಭಗಿನಿಯರು ಬರಬೇಕು ಅನ್ನುವಂಥ ಒಂದು ಅಪೇಕ್ಷೆ.
ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಲ್ಲಿಕಾರ್ಜುನ್ ಈಟಿ ಅವರು ಸಹಿತ ಆ ಸ್ವಾಗತ ಸಮಿತಿಯ ಅಧ್ಯಕ್ಷರಿದ್ದಾರೆ. ಹಾಗೆಯೇ ನಮ್ಮ ಸಮಾಜದ ಪ್ರಮುಖರನ್ನು ಒಳಗೊಂಡಂತೆ ಒಂದು ಸ್ವಾಗತ ಸಮಿತಿಯನ್ನು ನಾವು ಮಾಡಿದ್ದೀವಿ. ಆ ಕಾರ್ಯಕ್ರಮ ಮಧ್ಯಾಹ್ನ 3:30 ಗಂಟೆಗೆ ನಮ್ಮ KLE ಆಂಗ್ಲ ಮಾಧ್ಯಮ ಶಾಲೆಯೊಳಗೆ ನಡೀತಾ ಇದೆ. ಅದಕ್ಕೆ ಆ ಒಂದು ಕಾರ್ಯಕ್ರಮಕ್ಕೆ ಪತ್ರಕರ್ತರು ಮತ್ತು ಮಾಧ್ಯಮಗಳ ಒಂದು ಪಾತ್ರ ಬಹುದೊಡ್ಡದಿದೆ. ನಿಮ್ಮ ಮುಖಾಂತರ ಎಲ್ಲ ಜನರಿಗೆ ಈ ವಿಷಯ ಮುಟ್ಟಬೇಕು ಮತ್ತು ಎಲ್ಲರೂ ಸಹಿತ ಇದಕ್ಕೆ ಬರಬೇಕು ಈ ಕಾರ್ಯಕ್ರಮಕ್ಕೆ. ಮತ್ತು ವಿಶ್ವ ಹಿಂದೂ ಪರಿಷತ್ತಿನ ಸಮಾಜಮುಖಿ ಕಾರ್ಯಕ್ರಮ ಇವ, ಸೇವಾ ಕಾರ್ಯಕ್ರಮಗಳೇನವ, ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹಾಗೆಯೇ ಪತ್ರಕರ್ತರು ಎಲ್ಲ ಬಂಧು ಭಗಿನಿಯರು ನಮಗೆ ಕೈ ಜೋಡಿಸಬೇಕು. ಈ ಒಂದು ದೇಶ ಕಾರ್ಯದಲ್ಲಿ, ಈಶ್ವರೀಯ ಕಾರ್ಯದಲ್ಲಿ, ಭಗವಂತನ ಕಾರ್ಯದಲ್ಲಿ ನಾವೇನು ವಿಶ್ವ ಹಿಂದೂ ಪರಿಷತ್ ಮಾಡಲಿಕ್ಕೆ ಹೊರಟಿದ್ದೀವಿ, ಆ ಕಾರ್ಯದಲ್ಲಿ ಎಲ್ಲ ಸಾರ್ವಜನಿಕರು ಕೈ ಜೋಡಿಸಿ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರಾಗಬೇಕು, ಬಜರಂಗ ದಳದ ಕಾರ್ಯಕರ್ತರಾಗಬೇಕು. ಮಾತೃಶಕ್ತಿ ದುರ್ಗಾವಾಹಿನಿಯರ ಒಂದು ನಮ್ಮ ಮಾತಾ ಭಗಿನಿಯರು ಅದರೊಳಗೆ ಪ್ರತ್ಯಕ್ಷ ಭಾಗಿಗಳಾಗಿ ಸಮಾಜ ಸೇವೆ, ದೇಶ ಸೇವೆ ಇದನ್ನು ಮಾಡಲಿಕ್ಕೆ, ದೇಶ ಸೇವೆಯೇ ಈಶ ಸೇವೆ ಅಂತ ಹೇಳ್ತೀವಿ ನಾವು. ಆದ್ದರಿಂದ ಅಂಥದ್ರೊಳಗೆ ತಾವೆಲ್ಲರೂ ಸಹಿತ ಸಾರ್ವಜನಿಕರು, ಬಂಧು ಭಗಿನಿಯರು, ಮಾತೆಯರು ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂಥೇಳಿ ಈ ಮೂಲಕ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಮಿತ್ರರೇ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ನಮ್ಮ ವಿಶ್ವ ಹಿಂದೂ ಪರಿಷತ್ತು ಇದೇ ಕೃಷ್ಣ ಜನ್ಮಾಷ್ಟಮಿಗೆ 60 ವರ್ಷವನ್ನು ಪೂರೈಸಿದೆ. 1964ರಲ್ಲಿ ಮಹಾರಾಷ್ಟ್ರದ ಸಂದೀಪಿನಿ ಆಶ್ರಮದಲ್ಲಿ ಪ್ರಾರಂಭವಾದಂಥ ವಿಶ್ವ ಹಿಂದೂ ಪರಿಷತ್ ಇವತ್ತು ಷಷ್ಠಿ ಪೂರ್ತಿಯನ್ನು ಆಚರಿಸ್ತಾ ಇದೆ, 60 ವಸಂತಗಳನ್ನು. ಈ ಹಿಂದೆ 50 ವರ್ಷದ ಕಾರ್ಯಕ್ರಮವನ್ನು ಕೂಡ Gokak ನಗರದಲ್ಲಿ ಬೃಹತ್ ಪ್ರಮಾಣದಲ್ಲಿ ಆಚರಿಸಿ ವಾಲ್ಮೀಕಿ ಕ್ರೀಡಾಂಗಣದಲ್ಲಿ ಸುಮಾರು 30-40 ಸಾವಿರ ಜನಸಂಖ್ಯೆ ಸೇರಿ ಒಂದು ಯಶಸ್ವಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ವಿ. ಅದ ನಂತರ ನಾವು ಇವತ್ತಿಗೆ ಬೃಹತ್ ಕಾರ್ಯಕ್ರಮ ಷಷ್ಠಿ ಪೂರ್ತಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಗೋಕಾಕದಲ್ಲಿ ಎಲ್ಲ ಬಂಧುಗಳು ಹಿಂದುತ್ವದ ಪರವಾಗಿ ಹಿಂದುತ್ವದ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಾ ಬಂದಿದ್ದಾರೆ. ಇದು ಕಾರ್ಯಕ್ರಮ ಷಷ್ಠಿ ಪೂರ್ತಿ ಕಾರ್ಯಕ್ರಮ ಕೂಡ ಎಲ್ಲ ಬಂಧುಗಳು ಸಾರ್ವಜನಿಕರು ಬಂದು ಈ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಿ ಕೃಷ್ಣನ ವಾಕ್ಯಂತೆ ನಾವು ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾರಾಯಣ ಸಾಧುನಾ ವಿನಾಶಾಯ ಚ ದುಷ್ಕೃತಾಂ ಸಂಭವಾಮಿ ಯುಗೇ ಯುಗೇ ಅನ್ನುತ್ತಾ, ಯಾಕಂದ್ರೆ ನಮ್ಮ ಎಲ್ಲ ಹಿಂದೂಗಳ ಕಷ್ಟಗಳು ಬಂದಾಗ ಕೃಷ್ಣ ತಾ ಹೆಂಗೆ ಅವತಾರಕ್ಕೆ ಬರ್ತಾನೆ ಅಂದಾನ, ಹಂಗೆ ನಾವು ಕೃಷ್ಣನ ಅವತಾರದ ನಮ್ಮ ಮೂಲಕನ ನಾವೆಲ್ಲ ಹಿಂದೂಗಳು ಕೂಡಿ ಇಂಥ ಕಾರ್ಯಕ್ರಮ ಯಶಸ್ವಿಗೊಳಿಸಿ ವಿಶ್ವದಲ್ಲಿ ನಮ್ಮ ಹಿಂದೂಗಳು ಶಾಂತ ರೀತಿಯಿಂದ ನೆಲೆಸುವಂಥ ನಮ್ಮ ಸಂಸ್ಕಾರವನ್ನು ನಾವು ಕಾಪಾಡಿಕೊಂಡು ಹೋಗಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಎಲ್ಲ ಬಂಧು ಭಗಿನಿಯರು ಈ ಕಾರ್ಯಕ್ರಮಕ್ಕೆ ಬಂದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮ ಮೂಲಕ ಕೇಳ್ತಾ ಇದ್ದೀವಿ.
ಒಬ್ರು ಹಂಗೆ ಅವ್ರು ಹಿಂಗೆ ನಡೆಯುತ್ತೆ.
ಹಾಂ ಸರ್, ಓಕೆ ಸರ್.
ಇದು ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕ್ರಮ ಇರೋದ್ರಿಂದ ಈ ಒಂದು 60ನೇ ವರ್ಷದ ಕಾರ್ಯಕ್ರಮದಲ್ಲಿ ಎಲ್ಲ ಹಿಂದೂ ಸಂಘಟನೆಗಳಿಗೂ ಸಹಿತ ನಾವು ಅವರಿಗೆ ಹೃತ್ಪೂರ್ವಕವಾದಂತಹ ಆಮಂತ್ರಣವನ್ನು ಕೊಡ್ತಾ ಇದ್ದೀವಿ. ಯಾವುದೇ ಒಂದು ಹಿಂದೂ ಸಂಘಟನೆ ಇದ್ದರೂ ಸಹಿತ ಬೇರೆ ಬೇರೆ ಹೆಸರಿನೊಳಗೆ ನಾವು ಮಾಡ್ತಾ ಇರುವಂತಹ ಕೆಲಸವನ್ನು ಬೇರೆ ಬೇರೆ ಅನೇಕ ಸಂಘಟನೆಗಳು ಮಾಡ್ತಾಯಿವೆ. ಇವತ್ತು ರವಿಶಂಕರ್ ಗುರೂಜಿ ಅವರಿರ್ಬೋದು, ಮಾತಾ ಅಮೃತಾನಂದಮಯಿ ಅವರಿರಬಹುದು, ಹಾಗೆಯೇ ಬೇರೆ ಬೇರೆ ಸಂಘಟನೆಗಳು, ಹಿಂದೂ ಪರ ಸಂಘಟನೆಗಳಿವೆ, ಅವರೂ ಸಹಿತ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿದ್ದಾರೆ. ಅಂಥ ಎಲ್ಲ ಹಿಂದೂ ಪರ ಸಂಘಟನೆಗಳಿಗೂ ಸಹಿತ ನಾವು ಇವತ್ತು ಹೃತ್ಪೂರ್ವಕವಾದಂಥ ಆಮಂತ್ರಣವನ್ನು ಕೊಡ್ತಿದ್ದೀವಿ. ನಮ್ಮ ಜೊತೆ ನೀವು ಕೈ ಜೋಡಿಸ್ರಿ. ನೀವು ಮಾಡ್ತಾ ಇರುವಂಥ ಸೇವಾ ಕಾರ್ಯ, ಹಿಂದೂ ಪರ ಕಾರ್ಯದೊಳಗೆ ನಮ್ಮದು ಸಹಿತ ಸಹಕಾರ ಇದೆ. ಆದ್ದರಿಂದ ನೀವು ಸಹಿತ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು 60ನೇ ವರ್ಷದ ಕಾರ್ಯಕ್ರಮ, ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕ್ರಮದ ಭಾಗಿಯಾಗ್ರಿ ಮತ್ತು ನಾವು ನೀವು ಸೇರಿಕೊಂಡು ಹಿಂದೂ ಸಮಾಜದ ಒಂದು ಉನ್ನತಿ, ಅದನ್ನು ಉತ್ಕರ್ಷವನ್ನು ಮಾಡೋಣ ಅಂಥೇಳಿ ನಾನು ಎಲ್ಲ ಹಿಂದೂ ಪರ ಸಂಘಟನೆಗಳಿಗೆ ವಿನಂತಿ ಮಾಡ್ಕೋತೀನಿ.
ಸರ್, ಹಿಂದೂನ ರಕ್ಷಣೆ ಮಾಡಲಿಕ್ಕೆ ಸಂಘಟನೆಗಳ ಅವಶ್ಯಕತೆ ಇದೆ ಈಗಿನ ಮಟ್ಟದಲ್ಲಿ ಸರ್?
ಸೊ ಇದ್ರ ಬಗ್ಗೆ ನಾನೇನು ಹೆಚ್ಚು ಹೇಳಬೇಕಾಗಿಲ್ಲ, ಯಾಕೆಂದರೆ ತಮ್ಮೆಲ್ಲ ಪತ್ರಕರ್ತ ಬಂಧುಗಳಿಗೆ ಗೊತ್ತು, ನಮ್ಮ ದೇಶ ಇದು ಹಿಂದೂಸ್ಥಾನ ಅಂತಂತೀವಿ. ಆದರೆ ಅನೇಕ ಕಡೆ ನಾವು ನೋಡ್ತಾ ಇರುತ್ತೀವಿ. ಇವತ್ತು ಪಶ್ಚಿಮ ಬಂಗಾಳ ಇರ್ಬೋದು, ಕಾಶ್ಮೀರ ಇರ್ಬೋದು, ಕೇರಳ ಇರ್ಬೋದು, ಅಲ್ಲಿ ಹಿಂದೂಗಳ ಮೇಲೆ ಅನ್ಯಾಯ, ಆಘಾತ, ಅತ್ಯಾಚಾರ ಆಗ್ತಾಯಿದೆ. ಕಾಶ್ಮೀರ ಇದಕ್ಕೆ ಜ್ವಲಂತ ಉದಾಹರಣೆ. ಇತ್ತೀಚೆಗೆ ಬಂಗಾಲದೊಳಗೆ, ಕೇರಳದೊಳಗೂ ಸಹಿತ ನಡೀತಾ ಇದೆ. ಹಿಂದೂಸ್ಥಾನದಲ್ಲಿ ಹಿಂದೂ ಪ್ರಬಲವಾದಂಥ ಹಿಂದೂಗಳ ಮೇಲೆ ಅನ್ಯಾಯ, ಅತ್ಯಾಚಾರ ಆಗೋದು ಬಹಳ ಒಂದು ಶೋಚನೀಯ ವಿಷಯ, ಚಿಂತೆಯ ವಿಷಯ. ಆದ್ದರಿಂದ ಹಿಂದೂ ಸಂಘಟನೆ ಕೇವಲ ಇನ್ಯಾರೋ ಧರ್ಮದ ಅಥವಾ ಮತದ ವಿರುದ್ಧ ಅಲ್ಲ. ಇದನ್ನು ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು. ನಾವು ವಸುಧೈವ ಕುಟುಂಬಕಂ ಸರ್ವೇ ಭವಂತು ಸುಖಿನಃ ಅಂತ ಹೇಳಿದಂಥವ್ರು, ನಾವು ಇಡೀ ಲೋಕದ ಕಲ್ಯಾಣವನ್ನು ಬಯಸಿದಂಥವ್ರು ಹಿಂದುತ್ವ, ಹಿಂದೂ ಸಮಾಜ. ಆದ್ದರಿಂದ ಎಲ್ಲರೂ ಸಹಿತ ನಾವೆಲ್ಲ ಎಲ್ಲ ಧರ್ಮದವರು, ಎಲ್ಲ ಮತದವರು, ಎಲ್ಲ ಪಂಥದವರು ಇಲ್ಲಿ ನಾವು ಒಟ್ಟಾಗಿ ಬಾಳಬೇಕಾಗಿದೆ. ಈ ದೃಷ್ಟಿಯೊಳಗೆ ಹಿಂದುತ್ವವನ್ನು ಎಲ್ಲರೂ ಗೌರವಿಸಬೇಕು. ಯಾಕಂದರೆ ಇದು ಇಡೀ ಜಗತ್ತಿಗೆ ಶಾಂತಿ, ಸುಖ, ಸಮಾಧಾನ ಕೊಡುವಂತಹ ಒಂದು ಧರ್ಮ ಯಾವುದಾದ್ರೂ ಅದು ಕೇವಲ ಹಿಂದೂ ಧರ್ಮ ಅಂತ ನಾನು ಆತ್ಮವಿಶ್ವಾಸದಿಂದ ಹೇಳಬಹುದು. ಯಾರಿಗೂ ಸಹಿತ ನಾವು ಕೇಡನ್ನು ಬಯಸಿಲ್ಲ. ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ, ಹಿಂದೂ ಪರಂಪರೆ, ಹಿಂದೂ ಸನ್ಯಾಸಿಗಳು, ಹಿಂದೂ ಸಂತರು, ಮಹಂತರು, ಈ ದೃಷ್ಟಿಯೊಳಗೆ ಎಲ್ಲರೂ ಸಹಿತ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಸೊ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ನಾನು ಕೇಳ್ಕೊತೀನಿ.
ಸರ್, 50ನೇ ವರ್ಷಕ್ಕೆ 40,000 ಅನ್ನೋ ಒಂದು ಹಿಂದೂಗಳು ಬಂದು ಕೂಡಿದ್ರಿ ಸರ್.
ಹಾಂ,
ಈಗ 60ನೇ ವರ್ಷಕ್ಕೆ ಸರ್ ಎಷ್ಟು ಜನ ಕೊಡ್ಬೋದು ಸರ್?
ಈ ಕಾರ್ಯಕ್ರಮ ನಾವು ಸಂಖ್ಯಾತ್ಮಕವಾಗಿ ನೋಡ್ಲಿಕ್ಕತ್ತಿಲ್ಲ, ಆವಾಗ ಸಂಖ್ಯಾತ್ಮಕವಾಗಿ ನೋಡಿದ್ದೀವಿ ಸುಮನ. ಈಗಾಗಲೇ 10 ವರ್ಷದೊಳಗೆ ನಮ್ಮ ಸಾಕಷ್ಟು ಹಿಂದೂಗಳ ನಮ್ಮ ಕಾರ್ಯದೊಳಗೆ ತೊಡಗಿದ್ದಾರೆ.
ಈ ವರ್ಷ ನಾವು ಸಂಘಟನೆಯನ್ನು ಬಲ ಮಾಡಬೇಕಾಗಿದೆ. ಹಳ್ಳಿ ಹಳ್ಳಿಗೆ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಘಟಕಗಳು ಹೋಗಿ ಮುಟ್ಟಬೇಕು. ಈ ದೃಷ್ಟಿಗಳು ಕೇವಲ ಒಂದು 30-40 ಸಾವಿರ ಜನರನ್ನು ಸೇರಿಸಿ ಬಂದರೂ ಹೋದರೂ ಈ ರೀತಿ ಆಗಬಾರ್ದು. ಬರುವಂಥ ಜನ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯದಲ್ಲಿ ಸಕ್ರಿಯವಾಗಿ ತೊಡಕೋಬೇಕು ಅವರು. ಆ ದೃಷ್ಟಿಯೊಳಗೆ ನಾವು ಸಂಖ್ಯಾತ್ಮಕವಾಗಿ ಈ ಸಲ ಕಡಿಮೆ ಆದರೂ ಚಿಂತೆ ಇಲ್ಲ, ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯದಲ್ಲಿ ಪ್ರತ್ಯಕ್ಷ ಭಾಗಿಗಳಾಗಬೇಕು. ಅಂಥವ್ರಿಗೆ ಇವತ್ತು ನಾವು ಈ ಸಲ ಆಮಂತ್ರಣ ಕರೆದು ಅವರನ್ನು ಬರುವಂಥ ಮುಂದಿನ ಒಂದು ವರ್ಷದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿಯೂ ಸಹಿತ ವಿಶ್ವ ಹಿಂದೂ ಪರಿಷತ್ತಿನ ಘಟಕಗಳು ಪ್ರಾರಂಭ ಆಗಬೇಕು ಮತ್ತು ಅಲ್ಲೆಲ್ಲ ಸೇವಾ ಕಾರ್ಯಗಳು ನಡೀಬೇಕು. ಮಂದಿರದ ಸ್ವಚ್ಛತೆ ಇತ್ಯಾದಿ ಬೇರೆ ಬೇರೆ ರಕ್ತದಾನ ಶಿಬಿರಗಳು, ಇಂಥ ಸೇವಾ ಕಾರ್ಯದೊಳಗೆ ನಮ್ಮ ಹಿಂದೂ ಸಮಾಜ ತೊಡಗಿಸಬೇಕು. ಈ ದೃಷ್ಟಿಯಿಂದ ಸಂಖ್ಯಾತ್ಮಕವಾಗಿ ಈ 60ನೇ ವರ್ಷದಲ್ಲ ಬದಲಾಗಿದ್ದು ಗುಣಾತ್ಮಕವಾಗಿ ಈ ಒಂದು 60ನೇ ವರ್ಷದ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಈ ದೃಷ್ಟಿಯೊಳಗೆ ಅತಿ ಹೆಚ್ಚು ಸಂಖ್ಯೆಗೆ ನಾವು ಮಹತ್ವ ಕೊಟ್ಟಿಲ್ಲ, ಬದಲಾಗಿ ಗುಣಾತ್ಮಕವಾಗಿ ಈ ಕಾರ್ಯಕ್ರಮವನ್ನು ಒಂದು ಉನ್ನತವಾದಂಥ ಒಳ್ಳೆಯ ಕಾರ್ಯಕ್ರಮ ಮಾಡಬೇಕಂತ ಹೇಳಿ ವಿಶ್ವ ಹಿಂದೂ ಪರಿಷತ್ತಿನ ಯೋಜನೆ.
ಸರ್, ಇವತ್ತು ಅಯೋಧ್ಯೆ ಸಲುವಾಗಿ ತಾವು ನಕ್ಷತ್ರ ನೀಡಿದ್ರಿ ಮನೆ ಮನೆಗೆ. ಆ ರೀತಿ ಏನೋ ತಾವು ಮನೆ ಮನೆ ಪ್ರತಿಯೊಂದು ಹಿಂದೂ ಮನೆಗೆ ಏನಾದರೂ ಏನು ಸರ್ ಅವರೆಲ್ಲ ಸ್ವಾಗತ ಮಾಡಲಿಕ್ಕೆ ಏನಾದರೂ ಪ್ಲ್ಯಾನ್ ಹಾಕ್ಕೊಂಡಿದ್ದಾರಾ ಅಥವಾ ಹೆಂಗೆ?
ಸ್ವಾಗತ ಮಾಡಲಿಕ್ಕೆ ಪ್ರತಿಯೊಂದು ಮನೆ ಮನೆಗೆ ನಮ್ಮ ಕಾರ್ಯಕರ್ತರು ಹೋಗ್ತಾರೆ, ಹಾಗೆಯೇ ಹಿಂದೂ ಪರ ಸಂಘಟನೆಗಳಿಗೆ ಹೋಗ್ತಾರೆ, ಯುವತಿ ಮಂಡಳಿಗಳಿಗೆ, ಯುವಕ ಮಂಡಳಿಗಳಿಗೆ, ಸಮಾಜದ ಗಣ್ಯರಿಗೆ, ಸಮಾಜದ ಹಿರಿಯರಿಗೆ, ಅವರಿಗೆಲ್ಲನೂ ಸಹಿತ ನಮ್ಮ ಕಾರ್ಯಕರ್ತರು ಆಮಂತ್ರಣ ಕೊಡ್ತಾರೆ ಈ ಕಾರ್ಯಕ್ರಮಕ್ಕೆ ಬರಬೇಕಂಥೇಳಿ. ಸೊ ಆ ದೃಷ್ಟಿಯೊಳಗೆ ಯಾವುದೇ ಎಲ್ಲ ಹಿಂದೂ ಸಮಾಜದ ಎಲ್ಲ ಬಂಧುಗಳಿಗೂ ಸಹಿತ ಇದಕ್ಕೆ ಹೃತ್ಪೂರ್ವಕವಾದಂಥ ಆಮಂತ್ರಣವನ್ನು ನಾವು ಕೊಡ್ತಾ ಇದ್ದೀವಿ. ಮತ್ತು ಈ ಮೂಲಕ ನಾನು ಎಲ್ಲರಿಗೂ ಸಹಿತ, ಎಲ್ಲ ಹಿಂದೂ ಬಂಧುಗಳಿಗೆ, ಎಲ್ಲ ಸಮಾಜ ಬಾಂಧವರಿಗೆ, Gokak ನಗರದ ಎಲ್ಲ ನಾಗರಿಕರಿಗೂ ಸಹಿತ ನಾನು ಒಂದು ವಿನಂತಿ ಮಾಡ್ಕೋತಾ ಇದ್ದೀನಿ, ನೀವೆಲ್ಲರೂ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬರಬೇಕು ಮತ್ತು ಯಶಸ್ವಿ ಮಾಡಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೀನಿ.
ಸರ್, ಈಗಿನ ಯುವ ಜನತೆಗೆ ತಾವೇನು ಹೇಳಲಿಕ್ಕೆ ಇಚ್ಛೆಪಡ್ತೀರಿ ಸರ್?
ಸೊ ಯುವಜನ, ಯುವ ಶಕ್ತಿನೇ ಈ ದೇಶದ ನಿಜವಾದಂಥ ಶಕ್ತಿ. ಯುವಶಕ್ತಿ ಇಲ್ಲಾಂದರೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮೇಲಿಂದ ಮೇಲೆ ಹೇಳ್ತಾ ಇದ್ದಾರೆ. ನಮ್ಮ ದೇಶದ 65% ಈ ದೇಶದ ಜನಸಂಖ್ಯೆ 35 ವರ್ಷದ ಒಳಗೆ ಇದ್ದಾರೆ. ಈ ದೇಶ ಪುನಃ ಜಗಜ್ಜನನಿ, ಜಗಜ್ಜೇತ, ಜಗನ್ಮಾತ, ಇಡೀ ಜಗತ್ತಿಗೆ ಒಂದು ಬಹುದೊಡ್ಡ ರಾಷ್ಟ್ರ. ಇವತ್ತಿಗೆ ನಾವು ಆರ್ಥಿಕವಾಗಿ 5ನೇ ಸ್ಥಾನದಲ್ಲಿದ್ದೀವಿ ಭಾರತ ಇವತ್ತು. ಅದನ್ನು 3ನೇ ಸ್ಥಾನಕ್ಕೆ ನಾವು ತರಬೇಕು. ಇಡೀ ಜಗತ್ತಿನ ಯಾವುದೇ ದುಷ್ಟ ಶಕ್ತಿ ಭಾರತದ ಮೇಲೆ ಕಣ್ಣೆತ್ತಿ ನೋಡಬಾರ್ದು, ಅಷ್ಟು ಸಶಕ್ತ ನಮ್ಮ ದೇಶ ಆಗಬೇಕು. ಈಗಾಗಲೇ ಸಾಕಷ್ಟು ನಾವು ಮುಂದುವರೆದಿದ್ದೀವಿ. ಕಳೆದ 10 ವರ್ಷದೊಳಗೆ ನಮ್ಮ ದೇಶ ಮಾಡಿದಂತಹ ಸಾಧನೆ ಬಹಳ ಉಲ್ಲೇಖನೀಯ ಸಾಧನೆ ಇದೆ. ಅದು ವಿಜ್ಞಾನ ಇರಬಹುದು, ತಂತ್ರಜ್ಞಾನ ಇರಬಹುದು, ಬಾಹ್ಯಾಕಾಶ ಇರಬಹುದು, ಎಲ್ಲ ಸಹಿತ ಎಲ್ಲದರಲ್ಲೂ ಸಹಿತ ನಾವು ಆತ್ಮನಿರ್ಭರ ಆಗಿದ್ದೀವಿ. ಭಾರತ ಬೇರೆ ದೇಶದ ಮೇಲೆ ಇವತ್ತು ಅಮೇರಿಕಾ, ರಷ್ಯಾಗಳು ಸಹಿತ ನಮಗೆ ಭಾರತಕ್ಕೆ ಗೌರವ ಕೊಡ್ತಾ ಇದೆ. ಯಾಕಂತಂದರೆ ಭಾರತ ಶಕ್ತಿಶಾಲಿ ರಾಷ್ಟ್ರ ಆಗಿದೆ. ಆ ದೃಷ್ಟಿಯೊಳಗೆ ಈ ಶಕ್ತಿಶಾಲಿ ರಾಷ್ಟ್ರ ಆಗಲಿಕ್ಕೆ ಆಧಾರ ಯಾರು ಅಂತಂದರೆ ಯುವಕರು.
ಯುವಕರನ್ನು ಬಿಟ್ಟು ಇನ್ನೇನೂ ಇಲ್ಲ. ಆದ್ದರಿಂದ ಯುವಕ, ನಾನು I live for this country and I die for this country. ನನ್ನ ಹುಟ್ಟು ಇದು ಭಾರತಕ್ಕಾಗಿ, ಭಾರತ ಮಾತೆಗಾಗಿ, ಭಾರತ ಮಾತೆಯ ಗೌರವಕ್ಕಾಗಿ ಅಂತ ನಮ್ಮ ಯುವಕರು ತಿಳ್ಕೊಂಡು ಇದನ್ನು ಅರ್ಥ ಮಾಡಿಕೊಂಡು ದೇಶಕ್ಕಾಗಿ ನಾನು ಕೆಲಸ ಮಾಡ್ತೀನಿ, ಸಮಾಜ ಅಥವಾ ದೇಶ ನನಗೇನು ಕೊಟ್ಟಿತು ಅಂತ ನಾವು ಇವತ್ತು ಯುವಕರು ಪ್ರಶ್ನೆ ಮಾಡಬಾರ್ದು. ಬದಲಾಗಿ ಯುವಕರು ನಾನು ನನ್ನ ದೇಶಕ್ಕಾಗಿ ಏನು ಕೊಟ್ಟೆ ಅನ್ನುವಂಥದ್ದು ಯೋಚನೆ ಮಾಡಬೇಕಾಗಿದೆ. ಈ ದೃಷ್ಟಿಯೊಳಗೆ ಎಲ್ಲ ಯುವಕರಿಗೆ ನಾವು ದೇಶಕ್ಕಾಗಿ, ಸಮಾಜಕ್ಕಾಗಿ, ಅನ್ಯರ ಹಿತಕ್ಕಾಗಿ ಬದುಕ್ತೀವಿ ಅನ್ನುವಂಥದ್ದನ್ನು ಒಂದು ಪಾಠವನ್ನು ಇವತ್ತು, ಆ ಒಂದು ಸಂದೇಶವನ್ನು ಇವತ್ತು ನಾವು ವಿಶ್ವ ಹಿಂದೂ ಪರಿಷತ್ ಕೊಡ್ತಾ ಇದ್ದೀವಿ.
Thank you sir.